ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತ
ಹೇಳುತ್ತ ಹೇಳುತ್ತ ಮಾತಾ
ಪ್ರಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಯವನಪ್ಪ
ಬಂದು ಯಾರವ ನಿಮ್ಮಪ್ಪ
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯವನಪ್ಪ
ಯಾರವ ನಮ್ಮಪ್ಪ
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮತ್ತೆ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲಗಳಿಲ್ಲದೆ ಅಂತರ ಕಂಬಳ ಡೇರೆಗಳನ್ನು ಆಸನಕ್ಕೆ ಕುಂತಿರುವಂತಹ ಯವನಪ್ಪ
ಪಡೆದು ಬಂದು ಆಹಾ ತಾಲೂಕಿನ ಮಾಡಿ ಮಾಡಿ ಯಾರವ ನಮ್ಮಪ್ಪ
ಯೋಗಿನಾದ ಮೋಕ್ಷಿತೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ
ಸಲ್ಲಿಸುತ್ತ ಸಲ್ಲಿಸುತ್ತ
ಯೋಗಿನಾದ ಮೋಕ್ಷಿತೇಶ್ವರನ ಒಂದು ಪ್ರೀತಿಯ ಮಗನಾಗಿರುವಂತಹ ನಾತೆ ಪುತ್ಯ ಗ್ರಾಮದ ಜಮಗೊಂಡ ಗೌಡ ಕಣಬಾಯಿ ದಂಪತಿಗಳ ಉದರದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯವನಪ್ಪ ಮಾಯದ ಮಗ ಮಾಧುಲಿಂಗೇಶ್ವರನಿಗೆ ಸಂಧಿ ಸಂಧಿಗೆ ವಂದಿಸುತ್ತ
ಆಹಾ ಇವ್ರ್ಯಾರೇವ ಜನಿಸಿ ಬಂದು ಯಾರವ ನಮ್ಮಪ್ಪ ವಂದಿಸುತ್ತ ವಂದಿಸುತ್ತ ವಂದಿಸುತ್ತ
ಅದೇ ತರನಾಗಿ ತಮ್ಮ ಯಾವ ನನ್ನಪ್ಪ ಹರಿವ ಹವಿನಗಂಡ ಉರಿವ ಕೆಚ್ಚನಗಂಡ ಉರುಮಾರಿ ದೇವರ ಉಗ್ರಮಾರಿ ದೇವರ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಹಿಂಬಲಾಗಿ ವಾಸ ಮಾಡಿ ಕುಂತಿರುವಂತಹ ಯವನ ತಂದೆ ವೀರ ಶೂರ ಮಲಕಾರ್ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸಿ
ಏನಾತ್ರಿ ಅಕ್ಕ? ತಾಲೂಕಿನ ಯಾರವ ನಿಮ್ಮ ತಂದೆ ಸಲ್ಲಿಸುತ್ತ ಸಲ್ಲಿಸುತ್ತ ಏನಾದ್ರವ ಮಾತಾ
ಅದಕ್ಕ ತಮ್ಮ ನಮ್ಮ ಅಜ್ಞಾನದ ಕತ್ತಲ ಹೊಡೆದೋಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಟ್ಟ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮುಗುಲೆತ್ತರಕ್ಕೆ ಬೆಳೆಸಿರುವಂತಹ ಯಾವ ನನ್ನ ಗುರು
ಹಚ್ಚಿ ಹಚ್ಚಿ ಯಾರವ ನಮ್ಮ ಗುರು
ಮಣಿಮಿ ಮಲ್ಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣಿಮಣಿ ಉತ್ತ
ಹನಿಮುನಿವತ್ತ ಹನಿಮುನಿವತ್ತ ಯಾನಾಗ್ಯದವ
ಇವತ್ತಿನ ದಿವಸ ಆ ಒಂದು ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಯವನ ತಂದೆ ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರ ಪರಿಪಾಲನನ್ನ ಕೈದು ಯಾವ ಇದೆ ರಾಯಬಾಗ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಸುಕ್ಷೇತ್ರ
ಯಾರವ ನಮ್ಮ ತಂದಿ ಅದು ಅದು ಸುಕ್ಷೇತ್ರ ಪಾವನ ಕ್ಷೇತ್ರ
ಯಾವ ನಂದಿ ಕುರುಳಿ ಗ್ರಾಮದ ಒಂದ ಭಕ್ತರ ಭಕ್ತಿಗೆ ಮೆಚ್ಚಿ ಹಿಂಬಲಾಗಿ ವಾಸ ಮಾಡಿಕೊಂತು ಒಂದು ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಯಾವನ ತಂದೆ
ಅದು ಅದು ಯಾರವ ನಮ್ಮ ತಂದೆ? ಹಜರತ್
ಪೀರ ಸಾಬು ಮುತ್ಯನ ಆ ಪೀರ ಸಾಬು ಮುತ್ಯಾನ ಪಾದಕ್ಕೂ
ಹಜರತ್ ಜಂಗಿ ಪೀರ್ದೇವ್
ಯಾವ ಅಜರತ್ತ ಆ ಜಂಗ್ಲಿ ಪೀರದೇವರ ಮುತ್ಯಾನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸಿ
ಸಲ್ಲಿಸುತ್ತ ಸಲ್ಲಿಸುತ್ತ ಏನಂತವ
ಆ ಪರಸು ನೋಡ ಒಂದು ವಿಷಯ ಹೇಳುವುದದ, ಒಂದ ಇಸ್ಲಾಂ ಧರ್ಮದವರಿಗೆ ಮತ್ತು ಹಾಲ ಮತದವರಿಗೆ ಅನ್ಯೋನ್ಯವಾದ ಸಂಬಂಧ ಅದು.
ಹೆಂಗವ ಅದು? ಆದವ ಆದ.
ಯಾಕಂದ್ರ ಇಸ್ಲಾಮ ಧರ್ಮದ ದೇವರ ಮುಂದ ಒಂದ ಹಾಲ ಮತ್ತ ಸತ್ಯ ಸಿದ್ಧರ ನುಡಿ ಹಚ್ಚಬೇಕಂದ್ರ ಇದು ಸಾಮಾನ್ಯ ದಗದಲ್ಲ,
ಹಾ ಹಗರದಾಗದಲ್ಲ.
ಹೌದಿಲ್ಲ?
ಹೌದ್.
ಹೇಳಿದ್ರು ಈಗಾಗಲೇ ಸರ್ಜೋಡಿ ಕಲಾವಿದ್ರು, ಅದು ನಂದ ಜಾತಿ, ಇದು ನಿಂದ ಜಾತಿ,
ಏನಂತ ಹೇಳ್ತಾರವ? ಅದು ಅವರು ಇದು ಇವರು
ಇಲ್ಲಿ ಭೇದ ಭಾವ ಅನ್ನೋದಿಲ್ಲ, ಎಲ್ಲಾರು ಭಾರತಾಂಬೆ ಮಕ್ಕಳದೇವಿ ಅನ್ನೋ ಮಾತು ಹೇಳ್ಯಾರ.
ಇಲ್ಲ. ಹೇಳ್ಯಾರವ ಹೇಳ್ಯಾರು.
ಮೇಲಾಗಿ ಹಾಲ ಮತಕ್ಕ ಮತ್ತು ಇಸ್ಲಾಮ ಧರ್ಮದ ಸಮಾಜದವ್ರಿಗೆ ಒಂದು ಸಂಬಂಧ ಅದ.
ಆದವ ಆದ.
ಅದು ಹೆಂಗ ಸಂಬಂಧ ಅದ ಅನ್ನೋದು ಅದು ಮುಂದಿನ ಸಂದಿಗೆ ತಿಳಿಸಿ ಹೇಳೋದದ.
ಹೇಳೋದವ ಹೇಳೋದದ.
ಎಲ್ಲಿ ಒಂದು ನಮ್ಮ ಶರಣರ ಒಂದು ಜಾತ್ರೆಯನ್ನು ಹಮ್ಮಿಕೊಂಡು ಆ ಎಲ್ಲಾರು ನಮ್ಮ ನಂದಿಕುರಳಿ ಗ್ರಾಮದ ಹಿರಿಯರೆಲ್ಲಾರು ಕೂಡಿ ಒಂದು ಅಡವಿ ವಸ್ತಿಯಲ್ಲಿ ವಾಸವಾಗಿರುವಂತ ಎಲ್ಲಾರು ಕಮಿಟಿಯವರು ಕೂಡಿಕೊಂಡು ಬಹಳ ವಿಚಾರ ಮಾಡಿ
ಹಮ್ಮಿಕೊಂಡು ಏನ್ ಮಾಡ್ಯಾರವ? ಹಾ ಹೆಂಗ್ ವಿಚಾರ ಮಾಡ್ಯಾರವ?
ಜಾಗರಣೆ ನಿಮಿತ್ತವಾಗಿ ಇವತ್ತು ರಾತ್ರಿ ಹಿಂಗೆ ಕಳಿಬಾರ್ದು ಅಂತ ತಿಳ್ಕೊಂಡು ಇಲ್ಲಿ ಯಾರು ಡೊಳ್ಳಿನ ಮೇಳಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹೌದು. ಬರಮಾಡಿಕೊಂಡಾರ.
ಮೇಳಗಳು ಯಾವ್ಯಾವು, ಎಲ್ಲಿಂದ ಬಂದಾವ, ಎಷ್ಟು ಗಂಟೆಗೆ ಬಂದಾವ, ಏನೇನ್ ಊಟ ಮಾಡ್ಯಾವ, ಹೆಂಗ ಆಡ್ಲಕತ್ತಾವ, ಹೆಂಗ ಮಾರಿ ಮಾಡ್ಯಾವು,
ಎಲ್ಲಿಂದ ಬಂದಾವು, ಹೆಂಗ ಮಾತಾಡ್ಲಕತ್ತಾವು?
ಈಗಾಗಲೇ ಎಲ್ಲಾ ದೈವಕ್ಕ ಕೂಣದ.
ಪೂನಾದ
ಯಾವ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಕಾಶಿಲಿಂಗೇಶ್ವರ ಡೊಳ್ಳಿನ ಕಲಾಗಾರ ಸಂಘ ಇಲ್ಲಿ ತನ ಸೇವಾ ಸಲ್ಲಿಸಿ
ಮುತ್ತೂರು ಗ್ರಾಮದ ಅಕ್ಷತಕೋರ್ ಸಂಘ
ಹೋಗಿರುವಂತ ಮೇಲಿನವರು.
ಹೌದ್.
ಆ ಇನ್ನು ನಮ್ಮದು ಯಾವಾಗ ಯಾವ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಯೋಗಿನಾದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾರ ಸಂಘ
ಯಾವ ಸುಕ್ಷೇತ್ರ ಇದು ಶಾಂತವಕ್ಕರ ಸಂಘ.
ಇದು ಹಿಂಗೆ ಮ್ಯಾಲ ಕೂಡ್ಯಾವ.
ಹೌದ್.
ಇಲ್ಲಿ ಎಲ್ಲಾ ದೈವಕ್ಕೊಂದು ಮಾತು ಹೇಳೋದದ.
ಏನ್ ಹೌದವ?
ಇದು ನಮ್ಮ ಆಶೆ ಏನದ, ಆ ಮುತ್ತೂರು ಮ್ಯಾಲ ಅಂದ್ರೆ ಸಾಮಾನ್ಯ ಮ್ಯಾಲಲ್ಲ.
ಹಾ ಏನ್ ಸಾಮಾನ್ಯ ಮ್ಯಾಲಲ್ಲವ?
ಆ ಮಾಳುವಣ್ಣವ್ರು ನಮಗೆ ಹೇಳಿದ್ರು ಒಂದು ಮಾತ, ದೊಡ್ಡ ಮ್ಯಾಲದವರು ಬಂದಾರ, ಅವರಿಗೆ ಒಂದು ಸಾರಿ ನಮಸ್ಕಾರ ಅಂದ್ರು.
ಏನಂತ? ಓಕೆ.
ಹಡಲಗೇರಿ ಸಂಘದಿಂದ ಮಾಳು ಸರ್ ನಿಮಗೂ ಒಂದು ಸಾರಿ ನಮಸ್ಕಾರ ಹೇಳುದ.
ಹೌದು ಹೌದು ಹೌದು.
ಆ ಒಂದು ಮಾತು ಹೇಳೋದ ಕೂಡಿದಂತ ದೈವದ ಮುಂದ,
ಏನ್ ಹೇಳದವ ಮಾತ?
ಮುತ್ತೂರು ಮ್ಯಾಲ ಸಾಮಾನ್ಯ ಮ್ಯಾಲಲ್ಲ.
ಹೆಂಗವ ಅದು?
ಈಗ ಮಾಳಿಂಗ್ರನ
ಹಾ
ಮಾರ್ಗದೊಳಗ ಹೆಣ್ಮಕ್ಳ ಒಳಗ ಅರಬಟ್ಟದಿಂದ ಹಾಡವ್ರ ಯಾರಪ್ಪ? ಮುತ್ತೂರು ಅಕ್ಷತಾ ಮೇಡಮ್ ಅವರು.
ಅಕ್ಷತ್ರ ಹಾಕೋರ್ ಮ್ಯಾಳ ಅಂತ ಹೇಳಕ್ ಚಂದದ.
ಇಲ್ಲಿ ನನಗೇನ್ ಅನ್ಸ್ಲಕತ್ತದ ಪರಶುರಾಮ, ಈ ಮುತ್ತನ ಮ್ಯಾಲಿನ ಜೋಡಿ ನಮ್ಮ ಮ್ಯಾಲ ಸಾಂಗ್ ಅನ್ಸ್ಲಕತ್ತದ.
ಓ ಆ ಏನಂತವ? ಹೌದ್.
ಅವ್ರ ತಕ್ಕ ಅವ್ರ ಜೋಡಿ ಮ್ಯಾಲ ನಮಗ ಅಲ್ಲೇನು ಅನ್ಸ್ಲಕತ್ತದ.
ಅನ್ಸ್ಲಕತ್ತದ.
ಯಾಕ ನಮಗ ಸುಮ್ಮ ಸಣ್ಣ ಮ್ಯಾಲ ಅದ, ಅವ್ರ ಜೋಡಿ ನಮಗ ಮ್ಯಾಲ ಬರಬ್ಬರಿ ಆಗಲ್ಲಾಗ್ಯದೇನೋ ಅಂತ ನನಗ ಮನುಷ್ಯನಾಗ ನನಗ ಅನ್ಸ್ಲಕತ್ತದ, ಬರ್ಲಕತ್ತದ.
ಸಣ್ಣ ಮ್ಯಾಳದ. ಕೊಡ್ಲಕತ್ತದ. ಹೌದ್.
ಯಾಕಂದ್ರ ಒಂದ್ ಏನೋ ಕರ್ಕೊಂಡು ಹಾಡಿಕೆ ಮಾಡ್ತಾರ ಆತ್ಮವಿಶ್ವಾಸ ಅದ.
ಹೌದು.
ಇರ್ಲಿ, ಯಾಕಂದ್ರ ನಾವೇ ಹಾಡುದು ನಾವೇ ಮಾತಾಡಿ ಆ ಹೇಳಿ ಮಾತಾಡ ಮಾತಾಡ ದೈವಕ್ಕೆ ಬ್ಯಾಸರ ಆಗುವಂತ ವಿಶೇಷ ಬೇಡ.
ಇರ್ಲಿ. ಹಾ. ಬ್ಯಾಡವ ಬೇಡ.
ಅದ್ರ ಮ್ಯಾಲದೊಳಗ ಯಾಕಂದ್ರ ಮ್ಯಾಲದೊಳಗ ಫರಕ್ ಅದಾವ.
ಹಾ. ಪರಕದವ ಪರಕದವು.
ಆ ಅಚ್ಚ ಕಡೆ ಮ್ಯಾಲದೊಳಗ ಮಾಳು ಅನ್ನಾರು ಮಾತಾಡ್ಲಕತ್ತಾರ. ಆ ಮಾಳು ಅನ್ನಾರು ಮುಂದಿನ ಸಂದಿಗೆ ಹೆಂಗ ಕರ್ಕೊಂಡು ಹೋಗಬೇಕು.
ಹಾ. ಮಾತಾಡ್ತಾರ.
ದೊಡ್ಡವ್ರ ಅದಾರ, ಬಲ್ಲವ್ರ ಅದಾರ, ಹಾಲು ಮತ್ತು ವಿಷಯ ಎಲ್ಲ ಹರ್ಕೊಂಡು ಕೊಡ್ದವ್ರ ಅದಾರ.
ಅದಾರವ ಅದಾರ. ಶಾಣ್ಯಾರ ಅದಾರ. ಹೌದ್.
ಆ ಮಾಳು ಸರ್ ನಿಮ್ಗೊಂದು ಮಾತು ಹೇಳೋದಾದ್ರಿ, ನಿಮ್ಮ ಮಗಲ ಕಲಬುರಗಿ ಲಕ್ಷ್ಮಿ ಬಂದ್ರೆ ಬಹಳ ಚಲೋ ಆಗತ್ತಿತ್ತು ಅನ್ಸಾಕತ್ತದ.
ಯಾರು ಹೇಳೋದವ ಇವ? ಹೌದ್. ತಪ್ಪಿ ಶಾಂತವಕ್ಕ ಬಂದಾರ್ರಿ ಇವತ್ತು.
ನನಗ್ ಗೊತ್ತಿಲ್ಲ, ಅವರೇ ಹೇಳಿದ್ರು ಏನಂತ, ಇದೆಲ್ಲ ಕಲಬುರಗಿ ಲಕ್ಷ್ಮಿ ಮೇಲೆ ಆಸೆ ಇತ್ತು.
ಏನಂತೀವ? ಫಾದರ್ಸಿಗೆ ಹಾಸಿಗೆ ಹಾಸ್ಕೊಂಡ್ ಮಾಡ್ಕೊಂಡು ಹೋಗ್ಯಾರ ಸುಮ್ಮ ಎದ್ದ.
ಹಂಗಲ್ಲ, ಅದು ವ್ಯವಹಾರ ಏನಾಕಿರ್ಲಕ್ಕ
ಲೈಟ್ ಹೋಗಲ್ ಸುಮ್ಮ ಹೋಗ್ಯಾರಂತಾರ ಅವರು.
ಆಸೆ ಇತ್ತು.
ಹಾ.
ಅದು ಯಾಕಂದ್ರ ಹಡಲಗೇರಿ ಮ್ಯಾಲಿಗೆ ಭಂಡಾರ ಹೋಗ್ಯದ.
ಹೋಗ್ಯಾರ.
ಒಂದು ಮಾತು ಹೇಳೋದದ, ಆ ಒಂದ ಅನ್ನದ ಅಗಲಿನ ಮ್ಯಾಲೆ ಒಬ್ಬ ಋಣ ಇರ್ತದಂತ.
ಯಾಕವ ಅದು? ಇಂಥ ಹೆಸರು ಬರುತ್ತದ ಅಷ್ಟೇ.
ಒಂದ ಅನ್ನದ ಅಗಲಿನ ಮ್ಯಾಲೆ ಇವರೇ ಉಣ್ಬೇಕು, ಇವರೇ ತಿನ್ಬೇಕು, ಇವರೇ ಊಟ ಮಾಡ್ಬೇಕಂತ ಅದ್ರ ಮೇಲೆ ಹೆಸರು ಇರ್ತದ. ಅದನ್ನ ಯಾರಿಗೆ ತಪ್ಪಿಸೋದಾಗಂಗಿಲ್ಲ.
ಹೌದವ ಹೌದು.
ಈ ವರ್ಷ ನಮಗ ನಿಮಗ ಅದ, ಆ ಮತ್ತ ಮುಂದಿನ ವರ್ಷ
ಹಾ. ಮುಂದಿನ ವರ್ಷ
ಅದು ಯಾರಿಗದ ಆ ಭಗವಂತಗ ಗೊತ್ತ,
ಏ ಮತ್ ಕಲಬುರ ರಸಮವ ಬರವಕ್ಕೇನೆ ಇವ ಇಲ್ಲಿ.
ಹೌದಿಲ್ಲ?
ಹ್ಞೂ.
ಇರ್ಲಿ, ಯಾಕಂದ್ರ ಕರ್ಕೊಂಡು ಹಾಡಿಕೆ ಮಾಡ್ರಿ ಹೆಂಗ ಲಕ್ಷ್ಮಿ ಅಕ್ಕನ ಕರ್ಕೊಂಡು ಹಾಡಿಕೆ ಮಾಡ್ತೀರಿ ನೋಡು, ಹಂಗ ನಮ್ಮನ್ನು ಸ್ವಲ್ಪ ಕರ್ಕೊಂಡು ಹಾಡಿಕೆ ಮಾಡ್ತಾರ ವಿಶ್ವಾಸ ಅದ.
ಹೌದ್. ಆದವಾದ.
ಆ ಮತ್ತ ಕರ್ಕೊಂಡು ಹಾಡಿಕೆ ಮಾಡೋಣ ಮತ್ತ ನಿಮ್ ಯಾರು ಕುಂದ್ರಬೇಡ್ರಿ, ಹೆಂಗೂ ಅದ.
ಹಾ. ಹಿಂಗೂ ಅದ.
ಆ ಕರ್ಕೊಂಡು ಹಾಡಿಕೆ ಮಾಡಂತಾರ ಅಂತ ಮತ್ತೆ ಪತ್ರಾಶ ಮೇಲೆ ಕುಂದ್ರಬೇಡ್ರಿ.
ಬ್ಯಾಡ.
ಇರ್ಲಿ, ಇವತ್ತು ಎಡ್ಡು ಮೇಲಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪಾದ್ರೆ ಬಾಜು ಒಪ್ಪನ ಸ್ವೀಕಾರ ಮಾಡಿ ಒತ್ತೆ ಇರ್ತಾನ ಕಾರ್ಯಕ್ರಮ ಕೇಳಿ
ಇರ್ಲಿ. ಹಾ ಹಾ. ಮಾಡಿ ಮಾಡಿ. ಮತ್ತೆ ನಮ್ಮ ಮುಂದಿನ ಕಾರ್ಯಕ್ರಮಕ್ಕ
ಆ ಹಗಲು ಹೊತ್ತು ಕಾರ್ಯಕ್ರಮಕ್ಕೆ ನಮ್ಮ ಮತ್ತೆ ಮುಂದೆ ಕಟ್ಟ ಕಳಿಸ್ತಾರ ತಿಳ್ಕೊಂಡು ಕೂಡಿದರೆ ಅದರಲ್ಲಿ ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಹೇಳಿ ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ.
ತಿಳ್ಕೊಂಡು. Okay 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 okay. ಬೇಡವ ಬೇಡ.
ಈಗಾಗಲೇ ಸರ್ಜೋಡಿ ಕಲಾವಿದರು ಕೂರಿಗೆ ಕೊಳ ಕಟ್ಟ್ಯಾರ.
ಕಟ್ಟ್ಯಾರ.
ಅವ್ರ ಮುಂದಿನ ಸಂದಿನೊಳಗ
ಹೆಂಗ ಮಾತಾಡ್ತಾರ ನೋಡ್ಕೊಂಡು.
ಅವ್ರು ಹೆಂಗ ಮಾತಾಡ್ತಾರ ಮಾತಾಡ್ಲಿ.
ಓಕೆ.
ಅವ್ರ ಮುಂದಿನ ಸಂದಿಗೆ ಮಾತಾಡ್ ನೋಡ್ಕೊಂಡು ನಾನು ಮಾತಾಡ್ಕೊತ ಹೋಗುದದ.
ಹೌದು ಹೌದು.
ಈಗ ನಾ ಕುಡಿ ಚಾಲ ಹಾಡಿ
ಕಾಕಾಗ ಪಾಳೆ ಕೊಡೋಣ್ರಿ.
ಚರ್ಚೆ ಮಾಡೋಣ್ರಿ.
ಓಂ ಶಿವ.
ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ.
ಹೌದು.
ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಹಜರತ್ ಜಗ್ಲಿ ಪೀರದೇವರ ಜಾತ್ರೆ ನಿಮಿತ್ತವಾಗಿ ಎರಡ ಕಲಾ ಸಂಘಗಳು ಕೂಡ್ಸದ.
ಹೌದ್.
ಅದಕ್ಕೆ ಅವರು ನಮ್ಮ ಬದ್ದಲ ಬಹಳ ಹೇಳಿದ್ರ ಕಮಿಟಿ ಅವ್ರಿಗೆ. ಆದ್ರೆ ಕಮಿಟಿ ಅವ್ರ ಬದ್ದಲ ಒಂದು ನೀವು ರಿಕ್ವೆಸ್ಟ್ ತಗೋಬೇಕು. ಏನಪ್ಪಾ ಅಂತಂದ್ರ ದಿಮ್ಮ ಹಕ್ಕು ಹೇಳಿದಾಗ ಪೈಲ ದೇವರ ಕಳಿದಾಗ ಅಟ್ಟ ಸಿಂಪಲ್ ಬಾರಿಸ್ಬೇಕು.
ಹೌದು.
ಇದು ಕಮಿಟಿ ಅವ್ರ ನಿರ್ಣಯ ಇದ.
ಹೌದು.
ಬಾಳೊತ್ತು ದಿಮ್ಮ ಬಾರಿಸೋದಿಲ್ಲ.
ಹೌದು.
ಮತ್ತ ಅದ್ರಾಗ ನೀವು ಬಾಳ ಅಕಡಿ ಇಕಡಿ ದಿಮ್ಮಕ್ ಬಾರಿಸಿ ಟೈಮ್ ವೇಸ್ಟ್ ಮಾಡ್ಬೇಡ.
ಟೈಮ್ ಕಳೆಯೋದಿಲ್ಲ.
ಹಾ, ಏನಿದ್ರೆ ವಿಷಯ ಚರ್ಚೆಗೆ ಬರ್ರಿ, ಮತ್ತ ಚಂದ ಹಾಡಿಕೆ ಮಾಡ್ರಿ.
ಹೌದು. ಹೌದು. ಓಕೆ.
ಹಾ, ಬಾಳ ದಿಮ್ ಬಾರಿಸ್ಬೇಡ್ರಿ, ಮಾರ್ಗ ಸ್ವಲ್ಪ ಸಿಂಪಲ್, ಯಾಟ ನುಡಿ ಅಟ್ಟ ಸಿಂಪಲ್ ಮಾಡ್ರಿ. ದಯವಿಟ್ಟು ಕಮಿಟಿ ಅವ್ರಿಗೊಂದು ಇದೊಂದು ವಿನಂತಿ ಮಾಡಿಕೊಡ್ರಿ. ಎರಡು ಮೇಳದವ್ರು ಬಾಳೊತ್ತು ದಿಮ್ಮ ಬಾರಿಸ್ಬೇಡ್ರಿ, ಮಾರ್ಗ ಅಟ್ಟ ಸಿಂಪಲ್ ಅನ್ರಿ.
ಹ್ಞೂ ಕಾಕ. ಹ್ಞೂ.
ನಿಮಗ್ ಮಾರ್ಗ ಬಂದ್ ಮಾಡಂಗಿಲ್ಲ, ನಾವು ಹಾಡ ಹಾಡಿದವ್ರದ್ದು ಮಾರ್ಗ ಬಂದ್ ಮಾಡ್ಬೇಡ್ರಿ.
ಹೌದು.
ಆದ್ರ ಅಟ್ಟ ಸಿಂಪಲ್ ಮಾರ್ಗ ಅನ್ರಿ, ಬಾಳೊತ್ ಮಾರ್ಗ ಅನ್ಬೇಡ್ರಿ, ದಿಮ್ಮ ಬಾಳೊತ್ ಬಾರಿಸ್ಬೇಡ್ರಿ.
ಓಕೆ.
ಮುಂದಿನ ಸಲ ನೀವು ಮತ್ತೊಮ್ಮೆ ಬಂದ್ ನಮಗ್ ಹೇಳುವಂಗ್ ಮಾಡ್ಬೇಡ್ರಿ. ಎರಡು ಮೇಳದವ್ರಿಗೆ ಇದು ವಿನಂತಿ. ಬೇರೆ ಸಾರಿಕೆ ನೀವು ಬಾರಿಸ್ಬೇಡ್ರಂತ ನಾವು ಕೈ ಮಾಡೋದ, ನೀವು ಬಾರಿಸೋದ ಈ ರೀತಿ ಆಗ್ಬಾರ್ದು. ಎರಡು ಮೇಳದವ್ರು ಅಟ್ಟ ಸಿಂಪಲ್ ಮಾಡಿ ಸಿಂಪಲ್ ಮುಗಿಸ್ರಿ. ಮತ್ತ ಈಗ ಸದ್ಯ ಅವ್ರಿಗೆ ವಿಷಯ ಒಂದ್ ಸ್ವಲ್ಪ ಏನ್ರ ಚರ್ಚೆ ಮಾಡಿ. ಹಾ, ಹಂಗ ಬಿಡ್ಬೇಡ್ರಿ.
ಹಾ ಹಾ ರಿಜಿಸ್ಟರ್ ರವಿಚಂದ್ರಗಿಯಪ್ಪ ನೀ.
ಅದಕ್ಕೆ ತಮ್ಮ ಈಗಾಗಲೇ ನಮ್ಮ ಕಮಿಟಿಯವ್ರು ಹೇಳ್ಯಾರ, ಅವ್ರ ಮಾತು ಪಾಲನೆ ಮಾಡ್ಕೊತ ಹೋಗುದದ.
ಏನಂತವ? ನಿರ್ಣಯ ಹಾಕಿ ಹೋಗ್ಯಾರ. ಅದವಾದ.
ಇರ್ಲಿ, ಬಹಳ ಮಾತ್ರ ಅಂತ ವಿಶೇಷ ಬೇಡ. ಅವ್ರೇನು ಸರ್ ಏನ್ ಹೇಳಿದ್ರು, ಆ ಏನಾದ್ರೂ ವಿಷಯಗಳನ್ನ ಚರ್ಚೆ ಮಾಡ್ಕೊತ ಹೋಗ್ರಿ.
ಏನ್ ಹೇಳ? ಹೋಗ್ರಿ.
ಅವ್ರದ್ದು ಒಂದು ಪಾಳೆ ನಿಮ್ದು ಒಂದು ಪಾಳೆ ಅಂದ್ರೆ ಈಗಾಗಲೇ ಒತ್ತು ಬಹಳ ಆಗ್ಯದ.
ಟೈಮ್ ಭಾಳ ಆಗ್ಯಾವ.
ಮತ್ತೆ ಟೈಮ್ ವೇಸ್ಟ್ ಮಾಡುವಂತ ವೇಳೆ ಬರಬಾರ್ದು.
ಹೌದ್.
ಏನು ವಿಷಯ ಚರ್ಚೆ ವಿಷಯ ಒಂದೆರಡು ಇಡುವುದದ.
ಹಾ.
ಆ ಮುಂದಿನ ಸಂಧಿಗೆ ಅವ್ರ ಸಿದ್ಧಾಂತಿಗೆ ರೂಪದೊಳಗೆ ಮತ್ತೆ ನಮ್ಗೆ ಏನು ಸಂಶಯ ಬರ್ತದ ಅವ್ರಿಗೆ ಕೇಳಲಕ್ಕ
ಕೇಳ್ತಾರ ಕೇಳ್ತಾರ.
ಆ ಜಗತ್ತಿನೊಳಗ ಆ ಹಿರಿಯರ ಮಾತ, ಒಂದು ಗುರುವಿನ ಮಾತ ಕೇಳಿ ಮಾಡುವುದು ಶ್ರೇಷ್ಠ, ಏನ ಕೇಳಲಾರ್ದನೆ ಮಾಡುವುದು ಶ್ರೇಷ್ಠ.
ಜಗತ್ತಿನೊಳಗ ಹಾ. ಹಾ. ಇಲ್ಲ ಅಂತಂದ್ರ ಇಷ್ಟೇ.
ಇರ್ಲಿ,
ಹಾ.
ಗಂಗಾ ಯಮುನಾ,
ತುಂಗಭದ್ರ
ಗಂಗಾ ಶ್ರೇಷ್ಠ, ಯಮುನಾ ಶ್ರೇಷ್ಠ.
ತುಂಗಭದ್ರ ಜಗಳ ತೆಗಿತಾರ ಅವರು.
ಮತ್ತೆ ಶಿವಶಕ್ತಿ ತಾಯಿ ತಂದಿಡುನ್ರಿ, ಗುರು ಶಿಷ್ಯ.
ಹಾ.
ಇರ್ಲಿ, ಆ ಜಗತ್ತಿನೊಳಗ ಗುರು ಹೆಚ್ಚಿನವದನು, ಶಿಷ್ಯ ಹೆಚ್ಚಿನವದನು.
ಹೆಚ್ಚಿನ ಅವದಾನು.
ಇದು ಕಮಿಟಿ ಅವ್ರು ಹೇಳ್ಯಾರ, ನಮಗಲ್ಲ.
ಹಾ.
ಆ ಸರ್ಜೋಡಿ ಕಲಾವಿದ್ರು ಯಾವ ವಿಷಯ ಹಿಡ್ಕೊಂಡು ನಾವು ನಮಗೆ ಬಿಡ್ತಾರ ಬಿಡ್ಲಿ,
ಅದನ್ನ ಬೆಳೆಸುದ ಕರ್ತವ್ಯ ನಮಗದ.
ಆ ಮುಂದಿನ ಸಂದಿಗೆ ನಾವು ವಿಷಯಗಳನ್ನ ಬೆಳೆಸೋತ್ ಹೋಗೋದದ.
ಹಾ.
ಈಗ ನಾಲ್ಕೇ ನಾಲ್ಕು ಚಾಲ ಹಾಡಿ
ಸರ್ಜರಿ ಕಲಾವಿದ ಚಾನ್ಸ್ ಕೊಡೋದದ.
ನಾನೇ ಹಿಡಿದು ಬಿಡ್ರಿ.
ಹಿಡ್ದ ಬಿಡ್ರಿ.
ಮತ್ತ ನಮ್ಮ ಇಲ್ಲ ಹಂಗಲ್ರಿ.
ನೀವ ಹಿಡ್ದ ಬಿಡ್ರಿ.
ನೀವು ಮಾತಾಡಿ ಇಟ್ರ ನಾ ಹಿಡಿತೀನ್ರಿ ಅದು. ಮತ್ತ ಅವ್ರ ಏನಂತ ನೀವೇ ವಿಷಯ ಇಟ್ಟು ನೀವೇ ಹಿಡಿದ್ರಿ ಅಂತ ಹಂಗ ತಕರಾರ್ ಹಾಕದ. ಅದಕ್ರಿ ನೀವ್ ಹೇಳ್ರಿ.
ಈಗ ಫಸ್ಟ್ ನೀವು ತಗೋರಿ, ನೀವು ಗುರುನ್ ತಗೋರಿ, ಅವ್ರ ಶಿಷ್ಯರನ್ ತಗೋರಿ. ಗುರು ಹೆಚ್ಚು, ಶಿಷ್ಯ ಹೆಚ್ಚು, ಈ ರೀತಿ ನೀವು ಎರಡು ಮೇಳದವ್ರು ಚರ್ಚೆ ಮಾಡ್ಕೋರಿ.
ನಾವೊಂದ್ ಹಿಡಿದು ಅವ್ರಿಗೆ ಒಂದ್ ಬಿಡುದು.
ಅವ್ರಿಗೊಂದು ಬಿಟ್ಟು ಈಗ ಬಿಟ್ಟು ಕೊಡ್ಬೇಕ್ರಿ ಅವ್ರಿಗೆ.
ಹಾ ಹಾ ಹಾ
ನೀವು ಯಾವ್ದು ಹಿಡಿತೀರಿ ಹಿಡ್ರಿ, ಅವ್ರಿಗೆ ಬಿಟ್ಟು ಕೊಡ್ರಿ.
ಹಾ. ಅದಕ್ಕ ಪರ್ಸು ಆ ಜಗತ್ತಿನೊಳಗ ಗುರು ಮತ್ತು ಶಿಷ್ಯ ವಿಷಯದ ಎರಡದ್ರೊಳಗ ನಾ ಯಾವಾಗ ಹಿಡಿಬೇಕಾಗ್ಯದ?
ಏನಾಗ್ತವ ಜಗತ್ತಿನೊಳಗ? ಹೌದಾ? ನಾವ್ ಎರಡು ಹಿಡಿಬೇಕನ್ನೋ ಲೆಕ್ಕದ, ಮೈ ಕೊಡ್ಬೇಕನ್ನೋ ಲೆಕ್ಕದವ ನಾನು.
ಮತ್ತ ಅವರಿಗೆ ಹಂಗಲ್ಲ, ಆ ನಮದು ಸಣ್ಣ ಪಾಲ ಇರ್ಲಿ, ಅವರಿಗೆ ಗುರುವಿನ ಸ್ಥಾನ ಮಾಧವಣ್ಣವ್ರಿಗಿರ್ಲಿ, ದೊಡ್ಡವರು ಗುರು ಅದರ ಅವ ಗುರುವಿನ ಸ್ಥಾನದಾಗ ಇರ್ಲಿ.
ಹ್ಞೂ, ಸಣ್ಣ ಪಾಲಿರ್ಲಿ, ದೊಡ್ಡವ್ರದಾರ. ಹಾ,
ಅವರ ಕರೆ ನಮ್ಮನ್ನ ಎಲ್ಲಿ ಹಾಕಿಡಲಕ್ಕ ನಾವು ಅವ್ರನ್ನ ತಲೆ ಮೇಲೆ ಗುರು ಅಂತ ಅವ್ರ ಮನುಷ್ಯನ ಇಟ್ಕೊಂಡು ಪೂಜೆ ಮಾಡೋ ಕೆಲಸ ನಮ್ಮದಲ್ಲ.
ಶಿಷ್ಯರದಾರ.
ಅವ ಶಿಷ್ಯನ ಎಲ್ಲಿ ಹಾಕಿಡಲಕ್ಕ? ಕಬ್ಬಿನ ತೋಡ್ಯಾಗ ಯಾಕೆ ಹೋಗಿಲ್ಲಕ್ಕ?
ಹಾ, ಇಟ್ಟಾಗಿ ಬಟ್ಟೆಗೆ ಹೋಗುವಲ್ಲ.
ಅವ್ರ ಎಲ್ಲಿ ಯಾಕೆ ಹೋಗಿಲ್ಲಕ್ಕ? ಆದ್ರ ಗುರುವಿನ ಸ್ಥಾನ ನಾ ಅವರಿಗೆ ಕೊಟ್ಟೇವೆ.
ಹೌದು,
ನಮ್ಮದೇನದ, ನನ್ನ ಶಿಷ್ಯನೇ ಬಹಳ ಶ್ರೇಷ್ಠ.
ಶಿಷ್ಯನೇ ಶ್ರೇಷ್ಠ.
ಜಗತ್ತಿನೊಳಗ ಶಿಷ್ಯ ಅನ್ನೋ ಬಹಳ ಶ್ರೇಷ್ಠ ನಾನು.
ಹೌದು,
ಅದು ಮುಂದಿನ ಸಂಧಿಗೆ ನಾ ಮಾತಾಡ್ಕೊತ ಹೋಗೋದದ.
ವಿಸ್ತಾರ ಮಾಡಿ ಮಾಡಿ ಹೇಳುದಲ್ಲ,
ಏನ್ ಈಗ ನಾಲ್ಕೇ ನಾಲ್ಕು ನೋಡಿ ಚಾಲ ಹಾಡಿ ಕೊಡುದು.
ಅವ್ರಿಗೆ ಚಾನ್ಸ್ ಕೊಡೋದಲ್ಲ. ಓಕೆ.